ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಹಿಂದೆ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಯೂಟ್ಯೂಬ್ನಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಮಂತ್ರಾಲಯದಲ್ಲಿ ಹೆಜ್ಜೆ ನಮಸ್ಕಾರ ಆಗ್ತಿರುವಂತಹ ಒಂದು ವಿಡಿಯೋನ. ಆ ಒಂದು ವಿಡಿಯೋಗೆ ತುಂಬ ಜನ ತುಂಬ ಥರ ಪ್ರಶ್ನೆಗಳನ್ನ ಕೇಳಿದ್ರಿ. ಹೆಜ್ಜೆ ನಮಸ್ಕಾರ ಹಾಕಿದ್ವಿ ಅಂತಂದರೆ ಮಂತ್ರಾಲಯದಲ್ಲಿ ಎಷ್ಟು ಪ್ರದಕ್ಷಿಣೆ ಹಾಕಬೇಕು, ಹಾಗೆ ಹೆಣ್ಮಕ್ಳು ಉರುಳು ಸೇವೆ ಮಾಡ್ಬೋದಾ, ಗಂಡು ಮಕ್ಕಳು ಹೆಜ್ಜೆ ನಮಸ್ಕಾರ ಹಾಕ್ಬೋದಾ ಅಂತಂದ್ಬಿಟ್ಟು ಈ ಥರ ನಾನಾ ರೀತಿಲಿ ಪ್ರಶ್ನೆಗಳನ್ನ ಕೇಳಿದ್ರಿ. ಆ ಒಂದು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಮೂಲಕ ಉತ್ತರ ಕೊಡಬೇಕು ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲೇ ಸೈಡಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ ಈ ವಿಡಿಯೋನ. ಈ ಒಂದು ವಿಡಿಯೋಗೆ ಜಾಸ್ತಿ ಜನ ಕೇಳಿದಂತಹ ಪ್ರಶ್ನೆ ಏನು ಅಂತಂದರೆ, ಹೆಣ್ಮಕ್ಳು ಮಂತ್ರಾಲಯದಲ್ಲಿ ಉರುಳು ಸೇವೆನ ಮಾಡಬಹುದಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಹೆಣ್ಮಕ್ಳು ಮಂತ್ರಾಲಯದಲ್ಲಿ ಉರುಳು ಸೇವೆನ ಮಾಡೋ ಹಾಗಿಲ್ಲ. ಯಾಕೆ ಅಂತಂತಂದರೆ, ಯತಿಗಳು ನೆಲೆಸಿರುವಂತಹ ಸ್ಥಳದಲ್ಲಿ ಹೆಣ್ಮಕ್ಳದ್ದು ಏನೊಂದು ಹೃದಯ ಭಾಗ ಮತ್ತು ಸೊಂಟದ ಭಾಗ ಏನಿರುತ್ತೆ, ಆ ಒಂದು ಭಾಗ ಭೂಮಿಗೆ ಸ್ಪರ್ಶ ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹೆಣ್ಮಕ್ಳು ಮಂತ್ರಾಲಯದಲ್ಲಿ ಉರುಳು ಸೇವೆನ ಮಾಡೋ ಹಾಗಿಲ್ಲ. ಗಂಡು ಮಕ್ಕಳು ಉರುಳು ಸೇವೆನ ಮಾಡ್ಬೋದು, ಮತ್ತು ಗಂಡು ಮಕ್ಕಳು ಕೂಡ ಹೆಜ್ಜೆ ನಮಸ್ಕಾರನೂ ಕೂಡ ಹಾಕ್ಬೋದು. ಆದರೆ ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮಂತ್ರಾಲಯದಲ್ಲಿ ಉರುಳು ಸೇವೆನ ಮಾಡೋ ಹಾಗಿಲ್ಲ. ಇದು ನಾನು ಕೂಡ ಅಷ್ಟೇನೆ. ನಾನು ಬೇಡ್ಕೊಬೇಕಾದ್ರೆ ಮಂತ್ರಾಲಯದಲ್ಲಿ ಯಾವುದೋ ಒಂದು ಕೆಲಸ ಆಗಬೇಕಿತ್ತು ಅಂತ ಬೇಡ್ಕೊಂಡಾಗ ನನಗೂ ಗೊತ್ತಿರಲಿಲ್ಲ ಮಂತ್ರಾಲಯದಲ್ಲಿ ಉರುಳು ಸೇವೆನ ಮಾಡಬಾರ್ದು ಅಂತಂದ್ಬಿಟ್ಟು. ಆ ಒಂದು ಸಂದರ್ಭದಲ್ಲಿ ನಾನು ಬೇಡ್ಕೊಂಡಿದ್ದೆ, ಈ ಒಂದು ಕೆಲಸ ಆಯಿತು ಅಂತಂದರೆ ನಾನು ನಿನ್ನ ಸನ್ನಿಧಾನಕ್ಕೆ ಬಂದಾಗ ಉರುಳು ಸೇವೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಬಟ್ ಒಬ್ಬರು ಆಚಾರ್ಯರ ಮೂಲಕ ನಾನು ತಿಳ್ಕೊಂಡಾಗ, ಮಂತ್ರಾಲಯದಲ್ಲಿ ಹೆಣ್ಮಕ್ಳು ಉರುಳು ಸೇವೆ ಮಾಡಬಾರ್ದು ಅಂತ ಅನ್ನೋದನ್ನು ನಾನು ತಿಳ್ಕೊಂಡಾಗ ನಾನೇ ತಪ್ಪಾಯಿತು ಅಂತ ಅಂದ್ಬಿಟ್ಟು ತಪ್ಪು ಕ್ಷಮೆ ಕೇಳಿ ರಾಯರ ಹತ್ರ ಹೆಜ್ಜೆ ನಮಸ್ಕಾರ ಹಾಕಿ ಆ ಒಂದು ಹರಕೆನ ತೀರಿಸಿದ್ದೆ. ಹಾಗಾಗಿ ಬೇಡ್ಕೊಳ್ಳೋರು ಯಾರೇ ಇದ್ರೂ ಮಂತ್ರಾಲಯದಲ್ಲಿ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಉರುಳು ಸೇವೆ ಹಾಕ್ತೀನಿ ಅಂತ ಬೇಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯತಿಗಳು ನೆಲೆಸಿರುವಂತಹ ಸ್ಥಳದಲ್ಲಿ ನಮ್ಮ ಒಂದು ಹೃದಯ ಭಾಗ ಮತ್ತು ಸೊಂಟದ ಭಾಗ ಏನಿರುತ್ತೆ ಭೂಮಿಗೆ ಸ್ಪರ್ಶ ಆಗಬಾರ್ದು. ಆ ಒಂದು ಕಾರಣಕ್ಕೋಸ್ಕರ ಹೆಣ್ಮಕ್ಳು ಉರುಳು ಸೇವೆನ ಮಾಡಬಾರ್ದು ಮಂತ್ರಾಲಯದಲ್ಲಿ. ಹಾಗೆ ಎರಡನೇ ಪ್ರಶ್ನೆ ಬಂದು, ಗಂಡು ಮಕ್ಕಳು ಹೆಜ್ಜೆ ನಮಸ್ಕಾರ ಹಾಕ್ಬೋದಾ ಅಂತಂದ್ಬಿಟ್ಟು. ಖಂಡಿತವಾಗ್ಲೂ ಹೆಜ್ಜೆ ನಮಸ್ಕಾರ ಮಂತ್ರಾಲಯದಲ್ಲಿ ಗಂಡು ಮಕ್ಕಳು ಕೂಡ ಹಾಕ್ಬೋದು. ಹಾಗೆ ಯಾವ ಥರ ಹಾಕಬೇಕು ಅಂತಂದರೆ, ಗಂಡು ಮಕ್ಕಳು ಹೆಜ್ಜೆ ನಮಸ್ಕಾರನ ಇವಾಗ ನಾವು ಹೇಗೆ ಮಾಡ್ತೀವಿ ಅಂತಂದರೆ, ಒಂದು ಹೆಜ್ಜೆ ಇಟ್ಟು ಬಗ್ಗಿ ಮತ್ತೆ ನಮಸ್ಕಾರ ಮಾಡಿ ಎದ್ದು ಮತ್ತೆ ಮತ್ತೊಂದು ಹೆಜ್ಜೆ ಇಟ್ಟು ಏನು ಪಂಚಾಂಗ ನಮಸ್ಕಾರ ಅಂತ ಏನು ಮಾಡ್ತೀವಿ ಆ ಥರ ಮಾಡ್ತೀವಿ ಹೆಣ್ಮಕ್ಳು. ಆದರೆ ಗಂಡು ಮಕ್ಕಳು ಹಾಗೆ ಮಾಡೋ ಹಾಗಿಲ್ಲ. ಏನು ಹೆಜ್ಜೆ ನಮಸ್ಕಾರ ಹಾಕ್ತೀರಾ ಅಲ್ಲಿ ಆ್ಯಸ್ ಯೂಶುವಲ್ ಏನು ಒಂದು ಹೆಜ್ಜೆ ಇಡ್ತೀರಾ, ಆ ಒಂದು ಹೆಜ್ಜೆ ಇಟ್ಟು ಬಗ್ಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಮತ್ತೆ ಎದ್ದು ಮತ್ತೆ ಒಂದು ಹೆಜ್ಜೆ ಇಟ್ಟು ಮತ್ತೆ ಸಾಷ್ಟಾಂಗ ನಮಸ್ಕಾರ ಮಾಡೋ ಹಾಗಿದ್ರೆ ಮಾತ್ರ ಹೆಜ್ಜೆ ನಮಸ್ಕಾರ ಹಾಕಬೇಕಾಗಿರುತ್ತೆ. ಗಂಡಸರು ಪಂಚಾಂಗ ನಮಸ್ಕಾರಗಳನ್ನ ಮಂತ್ರಾಲಯದಲ್ಲಿ ಹಾಕೋ ಹಾಗಿರಲ್ಲ. ಯಾವುದೇ ಟೆಂಪಲ್ಗೆ ಹೋದ್ರೂ ಕೂಡ ನೀವು ಗಂಡ್ಮಕ್ಳು ಸಾಷ್ಟಾಂಗ ನಮಸ್ಕಾರನೇ ಹಾಕಬೇಕಾಗಿರುತ್ತೆ, ಹೆಣ್ಮಕ್ಳು ಪಂಚಾಂಗ ನಮಸ್ಕಾರನೇ ಹಾಕಬೇಕಾಗಿರುತ್ತೆ ಈ ಒಂದು ಹೆಜ್ಜೆ ನಮಸ್ಕಾರದಲ್ಲಿ. ಹಾಗೆ ನೆಕ್ಸ್ಟ್ ಕ್ವಶನ್ ಬಂದು, ಹೆಜ್ಜೆ ನಮಸ್ಕಾರ ಮಂತ್ರಾಲಯದಲ್ಲಿ ಹಾಕ್ತೀವಿ ಅಂತಂದರೆ ಎಷ್ಟು ಪ್ರದಕ್ಷಿಣೆಯಲ್ಲಿ ಹಾಕಬೇಕು ಅನ್ನೋದನ್ನು ಕೇಳಿದ್ರಿ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನೀವು ಹೆಜ್ಜೆ ನಮಸ್ಕಾರ ಹಾಕ್ತೀವಿ ಅಂತಂದರೆ ಒಂದೇ ಪ್ರದಕ್ಷಿಣೆ ಸಾಕು ಅಂದ್ಕೊಳ್ತೀನಿ. ಯಾಕಂತಂದರೆ ರಾಯರ ಪ್ರಾಕಾರ ತುಂಬ ದೊಡ್ಡದಾಗಿದೆ. ನೀವೇನಾದರೂ ನೀವು ಬೇಡ್ಕೊಂಡಿದ್ದು ತಕ್ಕನಂಗೆ ನೀವು ಹೆಜ್ಜೆ ನಮಸ್ಕಾರ ಹಾಕ್ತೀನಿ, ಇಷ್ಟು ಪ್ರದಕ್ಷಿಣೆ ಹಾಕ್ತೀನಿ ಅನ್ನೋದು ಬೇಡ್ಕೊಂಡಿದ್ರಿ ಅಂತಂದರೆ ಅದು ನನಗನ್ಸೋ ಪ್ರಕಾರ ಆಗೋದಿಲ್ಲ ಅಂತ ಅಂದ್ಕೊತೀನಿ. ಇನ್ನು ನಾನು ಕೆಲವೊಬ್ಬರು ಆಚಾರ್ಯರ ಬಾಯಲ್ಲೂ ಕೇಳಿದ ಒಂದು ಇದರಲ್ಲೂ ಕೂಡ ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತಂದರೆ ಒಂದೇ ಪ್ರದಕ್ಷಿಣೆ ಸಾಕು ಅಂತಲೇ ಹೇಳಿದ್ದಾರೆ. ಯಾಕೆ ಅಂತಂದರೆ ನೀವು ಒಂದು ಹೆಜ್ಜೆ ಇಟ್ಟು ಬಗ್ಗಿ ನಮಸ್ಕಾರ ಮಾಡಿ ಮತ್ತೆ ಎದ್ದು ಇನ್ನೊಂದು ಹೆಜ್ಜೆ ಇಟ್ಟು ನಮಸ್ಕಾರ ಮಾಡಿ ಹೋಗುವಷ್ಟರಲ್ಲೇ ಅಂದರೆ ಒಂದು ಪ್ರದಕ್ಷಿಣೆ ಹಾಕೋ ಅಷ್ಟರಲ್ಲೇ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳಬೇಕು ಅಂತಂದರೆ ನಾನು ಪ್ರತಿ ಸರಿ ಮಂತ್ರಾಲಯಕ್ಕೆ ಹೋದಾಗಲೂ ಕೂಡ ಕಂಪಲ್ಸರಿ ಹೆಜ್ಜೆ ನಮಸ್ಕಾರ ಮಾಡೇ ಮಾಡ್ತೀನಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ಹೋದೆ ಅಂತಲೇ ನೀವು ಒಂದು ಪ್ರದಕ್ಷಿಣೆ ಹಾಕೋ ಅಷ್ಟರಲ್ಲೇ ಒಂದು ಅರ್ಧ ಅರ್ಧ ಪ್ರದಕ್ಷಿಣೆಗೆ ಬಂದ್ರಿ ಅಂತ ಅನ್ನೋ ಟೈಮ್ನಲ್ಲೇ ನಿಮ್ಮ ಕಾಲುಗಳು, ನಿಮ್ಮ ತೊಡೆಗಳು, ನಿಮ್ಮ ಕೈಗಳು ಎಲ್ಲನೂ ಕೂಡ ನಡುಗ್ತಾ ಇರುತ್ತೆ. ಯಾಕಂತಂದರೆ ರಾಯರು ಪ್ರಾಕಾರ ಅಷ್ಟು ದೊಡ್ಡದಾಗಿದೆ. ಒಂದು ಪ್ರದಕ್ಷಿಣೆಯಲ್ಲೇ ನಮಗೆ ಸಾಕಾಯಿತು ಅನಿಸೋಷ್ಟು ಒಂದು ಫೀಲ್ ಆಗುತ್ತೆ. ಸೊ ಹಾಗಾಗಿ ನೀವೇನಾದರೂ 3 ಪ್ರದಕ್ಷಿಣೆ ಹಾಕ್ತೀನಿ ಅಂತೇನಾದರೂ ನೀವು ಬೇಡ್ಕೊಂಡಿದ್ರಿ ಅಂತಂದರೆ ಅಟ್ ಎ ಟೈಮ್ ಅಂತೂ ಖಂಡಿತವಾಗ್ಲೂ ಹೇಳ್ತೀನಿ, 3 ಪ್ರದಕ್ಷಿಣೆ ಹೆಜ್ಜೆ ನಮಸ್ಕಾರ ಹಾಕೋಕ್ಕಂತೂ ಸಾಧ್ಯನೇ ಇಲ್ಲ, ಯಾರ ಕೈಲೂ ಸಾಧ್ಯ ಆಗೋದಿಲ್ಲ. ಹಂಗೇನಾದರೂ ನೀವು ಹಾಕಲೇಬೇಕು, ಬೇಡ್ಕೊಂಡ್ಬಿಟ್ಟಿದ್ದೀವಿ ಅನ್ನೋ ಒಂದು ಪರಿಸ್ಥಿತಿ ಇತ್ತು ಅಂತಂದರೆ ಬೆಳಗ್ಗೆ ಒಂದು ಪ್ರದಕ್ಷಿಣೆ ಹಾಕೊಳ್ಳಿ, ಮಧ್ಯಾಹ್ನ ಒಂದು ಪ್ರದಕ್ಷಿಣೆ ಹಾಕೊಳ್ಳಿ, ಸಂಜೆ ಒಂದು ಪ್ರದಕ್ಷಿಣೆ ಹಾಕೊಳ್ಳಿ. ಅಟ್ ಎ ಟೈಮ್ ಅಂತೂ ಖಂಡಿತವಾಗ್ಲೂ ಆಗೋದೇ ಇಲ್ಲ ಹೆಜ್ಜೆ ನಮಸ್ಕಾರ 3 ಪ್ರದಕ್ಷಿಣೆ ಹಾಕೋದಕ್ಕೆ. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಆ ಥರ ಬೇಡ್ಕೊಳ್ಳಿ. ಮತ್ತು ಇನ್ನೂ ಮುಂದಕ್ಕೆ ಯಾರಾದರೂ ನೀವು ಹೆಜ್ಜೆ ನಮಸ್ಕಾರ ಹಾಕ್ತೀನಿ ಅಂತ ರಾಯರು ಸನ್ನಿಧಿನಲ್ಲಿ ಬೇಡ್ಕೊಂಡಿರ್ತೀರಿ ಅಂತಂದರೆ ಖಂಡಿತವಾಗ್ಲೂ ಒಂದೇ ಪ್ರದಕ್ಷಿಣೆ ಸಾಕು, ಒಂದೇ ಪ್ರದಕ್ಷಿಣೆಯಲ್ಲೇ ಮುಗಿಸಿ ಅಂತ ನಾನು ಕೇಳ್ಕೊಳ್ತೀನಿ. ನೆಕ್ಸ್ಟ್ ಕ್ವಶನ್ ಬಂದು, ಮಂತ್ರಾಲಯದಲ್ಲಿ ಒದ್ದೆ ಬಟ್ಟೆನಲ್ಲಿ ಉರುಳು ಸೇವೆ ಮಾಡ್ಬೋದಾ ಅಂತ ಕೇಳಿದ್ರಿ. ಇಲ್ಲ, ನಾನು ಯಾರೋ ಒಬ್ಬರು ಆಚಾರ್ಯ ಬಾಯಲ್ಲಿ ಕೇಳಿದಾಗೆ ಒದ್ದೆ ಬಟ್ಟೆನಲ್ಲಿ ಮಂತ್ರಾಲಯದಲ್ಲೇ ಅಂತಲ್ಲ, ಯಾವ ಒಂದು ಸನ್ನಿಧಾನದಲ್ಲೂ ಕೂಡ ಒದ್ದೆ ಬಟ್ಟೆನಲ್ಲಿ ಉರುಳು ಸೇವೆ ಮಾಡೋ ಹಾಗಿಲ್ಲ. ನೀವು ಏನು ಇವಾಗ ಅಲ್ಲಿ ಹತ್ತಿರದ ನದಿಗಳಲ್ಲಿ ನೀವೇನು ಸ್ನಾನ ಮಾಡ್ಕೊಂಡು ಬಂದು ಸೇವೆನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ನೀವು ಆ ನದಿನಲ್ಲಿ ಮುಳುಗಿ ಎದ್ದು ಬಂದ ನಂತರ ಮತ್ತೆ ಮಡಿ ಬಟ್ಟೆ ಉಟ್ಕೊಂಡು ಬಂದು ನೀವು ಮತ್ತೆ ಸೇವೆನ ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಒದ್ದೆ ಬಟ್ಟೆನಲ್ಲಿ ಉರುಳು ಸೇವೆ ಆಗಿರಲಿ, ಬೇರೆ ಏನಾದರೂ ಸೇವೆನೇ ಆಗಿರಲಿ, ನೀವು ಬೇಡ್ಕೊಂಡಿದ್ದಂಥ ಸೇವೆನೇ ಆಗಿರಲಿ, ಮಂತ್ರಾಲಯದಲ್ಲಿ ಮಾಡೋ ಹಾಗಿಲ್ಲ. ಬೇರೆ ಬೇರೆ ದೇವಸ್ಥಾನಗಳಲ್ಲೂ ಅಷ್ಟೇ ಒದ್ದೆ ಬಟ್ಟೆನಲ್ಲಿ ಯಾವುದೇ ಒಂದು ಸೇವೆನ ಮಾಡೋ ಹಾಗಿರಲ್ಲ.
ಹಾಗೆ ಕೆಲವೊಬ್ರು ಕೇಳಿದ್ರಿ, ಮಂತ್ರಾಲಯದಲ್ಲಿ ಹೆಜ್ಜೆ ನಮಸ್ಕಾರನೂ ಹಾಕೋಕ್ಕಾಗದೇ ಇರುವಂಥವ್ರು ಮತ್ತು ಉರುಳು ಸೇವೆನೂ ಮಾಡೋಕ್ಕಾಗದೇ ಇರುವಂಥವ್ರು ಎಷ್ಟು ಪ್ರದಕ್ಷಿಣೆಗಳನ್ನ ಹಾಕ್ಬಹುದು ಅಂತ ಅಂದ್ಬಿಟ್ಟು. ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಬೇಡ್ಕೊಬೇಕಾಗತ್ತೆ. ನೀವು ಎಷ್ಟು ಪ್ರದಕ್ಷಿಣೆ ಹಾಕ್ತೀರಾ ಅಂತ ಅನ್ನೋದು ಅದು ನಿಮಗೆ ಬಿಟ್ಟಿದ್ದು. ನೀವು ಇವಾಗ ಪ್ರದಕ್ಷಿಣೆ ಹಾಕೋಕ್ಕೆ ಹೋಗ್ತೀವಿ ಅಂತಂತಂದರೆ ಒಂದು ಪ್ರದಕ್ಷಿಣೆ ಹಾಕ್ಬೋದು, 3 ಪ್ರದಕ್ಷಿಣೆ ಹಾಕ್ಬೋದು, 5 ಪ್ರದಕ್ಷಿಣೆ ಹಾಕ್ಬೋದು, 7 ಪ್ರದಕ್ಷಿಣೆ ಹಾಕ್ಬೋದು, 9, 11, 16, 21, 48, ಈ ಥರ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಬೇಡ್ಕೊಂಡು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರದಕ್ಷಿಣೆಗಳನ್ನ ನೀವು ಹಾಕೊಬೋದು. ಅಕಸ್ಮಾತ್ ಒಂದೇ ಟೈಮ್ನಲ್ಲಿ ನೀವು ಈ ಪ್ರದಕ್ಷಿಣೆಗಳನ್ನ ಕಂಪ್ಲೀಟ್ ಮಾಡೋಕ್ಕೆ ಆಗಿಲ್ಲ ಅಂತಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಅಂತ ಈ 3 ಕಾಲಗಳಲ್ಲಿ ಪ್ರದಕ್ಷಿಣೆ ಕೂಡ ನೀವು ಹಾಕ್ಬೋದು. ಇವಾಗ 48 ಪ್ರದಕ್ಷಿಣೆ ಹಾಕ್ತೀನಿ ಅಂತ ಬೇಡ್ಕೊಂಡಿರ್ತೀರಾ ಅಂತಂದರೆ, ಫಾರ್ ಆನ್ ಎಕ್ಸಾಂಪಲ್, ಬೆಳಗ್ಗೆನೇ ಒಂದೇ ಟೈಮ್ನಲ್ಲಿ 48 ಪ್ರದಕ್ಷಿಣೆ ಹಾಕೋಕ್ಕಾಗಿಲ್ಲ ಅಂತಂದರೆ ಡಿವೈಡ್ ಮಾಡ್ಕೊಳ್ಳಿ. ಮೂರು ಟೈಮ್ಗೂ ಬೆಳಗ್ಗೆ, ಮಧ್ಯಾಹ್ನ, ಸಂಜೆಗೆ ಎಷ್ಟೆಷ್ಟು ಪ್ರದಕ್ಷಿಣೆ ಹಾಕೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಅಷ್ಟು ಪ್ರದಕ್ಷಿಣೆಗಳನ್ನ ನೀವು 3 ಕಾಲದಲ್ಲಿ ಕೂಡ ನೀವು ಹಾಕೊಬೋದು. ಹಾಗೆ ಇನ್ನು ಕೆಲವರು ಕೇಳಿದ್ರಿ, ಈ ಎಲ್ಲ ಸೇವೆನೂ ಮಂತ್ರಾಲಯದಲ್ಲೇ ಮಾಡಬೇಕಾ ಅಂತಂದ್ಬಿಟ್ಟು. ಹಾಗೇನಿಲ್ಲ, ಉರುಳು ಸೇವೆ ಅನ್ನೋದು ಬಂತು ಅಂತಂದರೆ ನೀವು ಮಂತ್ರಾಲಯದಲ್ಲೇ ಮಾಡೋದು ಒಳ್ಳೆಯದು ಅಂತ ಅಂದ್ಕೊತೀನಿ. ಯಾಕೆ ಅಂತಂದರೆ ನಾನು ನಮ್ಮ ಮನೆಗಳ ಹತ್ತಿರ ಇರುವಂತಹ ಯಾವುದೇ ರೀತಿ ರಾಯರ ಮಠದಲ್ಲಿ ನಾನು ನೋಡಲಿಲ್ಲ ಜನಗಳು, ಭಕ್ತಾದಿಗಳು ಉರುಳು ಸೇವೆ ಮಾಡುವಂಥದ್ದನ್ನು. ಆದರೆ ಹೆಜ್ಜೆ ನಮಸ್ಕಾರ ನೋಡಿದ್ದೀನಿ. ಇವನ್ ನಾನು ಕೂಡ ನನ್ನ ಹತ್ರ, ನನ್ನ ಅಕ್ಕಪಕ್ಕದಲ್ಲಿ ಆ ಒಂದು ರಾಯರ ಮಠಗಳಲ್ಲಿ ನಾನು ಹೆಜ್ಜೆ ನಮಸ್ಕಾರಗಳನ್ನ ಹಾಕಿದ್ದೀನಿ. ನೀವು ಕೂಡ ಅಷ್ಟೇ ನಿಮ್ಮ ನಿಯರಬಲ್ ರಾಯರ ಮಠಗಳು ಏನಿರ್ತವೆ ಅಲ್ಲಿ ಹೆಜ್ಜೆ ನಮಸ್ಕಾರಗಳನ್ನ ನೀವು ಹಾಕ್ಬೋದು. ಆದರೆ ಉರುಳು ಸೇವೆ ಅನ್ನೋದು ಏನಿರುತ್ತೆ ಅದನ್ನು ನೀವು ಮಂತ್ರಾಲಯದಲ್ಲೇ ಹಾಕಿದ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಇನ್ನು ಕೆಲವೊಬ್ರು ಕೇಳಿದ್ರಿ, ಹೆಜ್ಜೆ ನಮಸ್ಕಾರ ಅನ್ನೋದು ಒಂದು ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಇಟ್ಬಿಟ್ಟು, ಅಂದರೆ ಗ್ಯಾಪ್ ಬಿಡದೇ ಇರೋ ಥರ ಒಂದು ಹೆಜ್ಜೆ ಮೇಲೆ ಒಂದು ಹೆಜ್ಜೆ ಇಟ್ಬಿಟ್ಟು ನಮಸ್ಕಾರ ಹಾಕೊಂಡು ಹೋಗ್ತಾ ಇರ್ತಾರಲ್ವ, ಆ ಥರನೂ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಅದು ಬಂದು ಸೇವೆ ಅನ್ನೋದೇ ಆಗೋದಿಲ್ಲ. ಯಾಕಂತಂದರೆ ಹೆಜ್ಜೆ ನಮಸ್ಕಾರ ಅಂತ ಬಂತು ಅಂತಂದರೆ ನಾವು ಒಂದು ಏನು ನಾರ್ಮಲಿ ಒಂದು ಹೆಜ್ಜೆ ಏನು ಇಡ್ತೀವಿ ಆ ಒಂದು ಹೆಜ್ಜೆನ ಇಟ್ಟು ಬಗ್ಗಿ ನಮಸ್ಕಾರ ಮಾಡಿ ಮತ್ತೆ ಎದ್ದು ಒಂದು ಹೆಜ್ಜೆ ಇಟ್ಟು ಮತ್ತೆ ಬಗ್ಗಿ ಎದ್ದು ನಮಸ್ಕಾರ ಮಾಡಿ ಆ ಒಂದು ಇದಕ್ಕೆ ಹೆಜ್ಜೆ ನಮಸ್ಕಾರ ಅಂತ ಹೇಳ್ತೀವಿ. ಏನು ಹೆಜ್ಜೆ ಮೇಲೆ ಹೆಜ್ಜೆ ಗ್ಯಾಪ್ ಬಿಡ್ದಂಗೆ ಇಟ್ಕೊಂಡು ಹೋಗ್ತಾರಲ್ವ, ಅದು ನನ್ಗನ್ಸೋ ಪ್ರಕಾರನೂ ಅಷ್ಟೇ. ಮತ್ತು ಆಚಾರ್ಯರ ಬಾಯಲ್ಲೂ ಕೇಳಿದಾಗಲೂ ನಾನು ಇಲ್ಲ, ಅದು ಒಂದು ಸೇವೆ ಅನ್ನೋ ಒಂದು ಇದಕ್ಕೆ ಬರೋದಿಲ್ಲ. ಎಷ್ಟೊಂದು ಜನ ಹಾಕ್ತಾ ಇರ್ತಾರೆ, ನಾವು ಅವ್ರಿಗೆ ಹೇಳೋದಕ್ಕಾಗಲ್ಲ. ಬಟ್ ಅವ್ರವ್ರ ಇಷ್ಟ, ಅವ್ರವ್ರ ಭಕ್ತಿಗೆ ಅನುಸಾರವಾಗಿ ಅವ್ರು ಹಾಕ್ಕೊತಾರೆ. ನಾವು ಅದನ್ನು ಹೇಳೋ ರೈಟ್ಸ್ ಖಂಡಿತವಾಗ್ಲೂ ನಮಗಿಲ್ಲ. ಬಟ್ ಹೆಜ್ಜೆ ನಮಸ್ಕಾರ ಅಂತಂದರೆ ನಾನು ಹಿಂದೆ ಹೇಗೆ ಹೇಳಿದೆ ಅದೇ ಥರನೇ ಆಗಿರುತ್ತೆ. ನಮ್ಮ ಒಂದು ಭಕ್ತಿ ಹೇಗಿರಬೇಕು ಅಂತಂದರೆ, ಇಲ್ಲ ನಮ್ಮ ದೇಹ ಅದು ದಣ್ದಿರಬೇಕು, ಮತ್ತು ನಮ್ಮ ದೇಹದಲ್ಲಿ ಒಂದು ಏನು ನಾವು ಭಕ್ತಿ ತೋರಿಸ್ತಾ ಇದೀವಿ, ನಮ್ಮ ದೇಹದ ಒಂದು ಶ್ರಮ ಅಲ್ಲಿ ಒಂದು ಹನಿ ಬೇವರಾದರೂ ಸಹ ಒಂದು ರಾಯರ ಸನ್ನಿಧಾನದಲ್ಲಿ ಬಿದ್ದಿರಬೇಕು. ಏನೂ ಕಷ್ಟನೇ ಇಲ್ಲದೆ ನಾವು ಸೇವೆ ಮಾಡ್ತೀವಿ ಅಂತ ಹೋದರೆ ಅದು ರಾಯರಿಗೆ ಸಲ್ಲಲ್ಲ ಅಂತ ಹೇಳಿ ಅಂದ್ಕೊತೀನಿ ನಾನು. ನಮ್ಮ ದೇಹ ದಂಟಿರಬೇಕು, ನಮ್ಮ ಒಂದು ದೇಹದಲ್ಲಿರುವಂತಹ ಬೆವ್ರ ಹನಿ ಆ ಒಂದು ಪವಿತ್ರವಾದ ಸ್ಥಳದಲ್ಲಿ ಬಿದ್ದಿರಬೇಕು ಅನ್ನೋ ಒಂದು ಸೇವೆನ ನಾವು ಆಯ್ಕೆ ಮಾಡ್ಕೊಬೇಕು ಅನ್ನೋದು ನನ್ನ ಅನಿಸಿಕೆ. ಇದು ಒಂದು ನನ್ನ ಪರ್ಸ್ನಲ್ ಸಜೆಷನ್ ಅಂತನಾದರೂ ಅಂದ್ಕೊಳ್ಳಿ ಅಥವಾ ಹೇಗಾದರೂ ತಿಳ್ಕೊಳ್ಳಿ, ಬಟ್ ನಾನು ಪರ್ಸ್ನಲಿ ಎಕ್ಸ್ಪೀರಿಯನ್ಸ್ ಮಾಡಿರೋದು ಇದು. ಮಂತ್ರಾಲಯದಲ್ಲಿ ಲಾಸ್ಟ್ ಅಂದರೆ ಈಗ ನಾನು ಫೆಬ್ರವರಿನಲ್ಲಿ ಹೋಗಿ ಬಂದೆ. ಆ ಒಂದು ಟೈಮ್ನಲ್ಲಿ ನಾನು ಹೆಜ್ಜೆ ನಮಸ್ಕಾರ ಆಗ್ತಿರುವಂತಹ ಟೈಮ್ನಲ್ಲಿ ಲೇಡೀಸ್ ಏನು ಪಾಪ ಉರುಳು ಸೇವೆ ಮಾಡ್ತಾ ಇರ್ತಾರೆ ಅಲ್ವಾ. ಆ್ಯಕ್ಚುಲಾಗಿ ಉರುಳು ಸೇವೆ ಮಾಡಬಾರ್ದು, ನಾ ಹಿಂದೆ ಹೇಳಿರೋ ಹಾಗೇನೆ. ಬಟ್ ಬೇಡ್ಕೊಂಡಿರೋರು ಕೆಲವೊಬ್ರು ಗೊತ್ತಿಲ್ಲದೆ ಇರೋರು ಉರುಳು ಸೇವೆ ಮಾಡ್ತಾ ಇರ್ತಾರೆ. ಆ ಒಂದು ಉರುಳು ಸೇವೆನ ಮಾಡ್ತಿರ್ಬೇಕಾದ್ರೆ ಅವ್ರ ಫ್ಯಾಮಿಲಿ ಜೊತೆ ಬಂದಿರ್ತಾರೆ, ಅವ್ರ ಹಸ್ಬೆಂಡ್ ಆಗಿರ್ಬೋದು, ಇಲ್ಲ ಅವ್ರ ಅಣ್ಣನೋ ತಮ್ಮನೋ ಯಾರೋ ಆಗಿರ್ಬೋದು. ಬಟ್ ಅವ್ರು ಇವಾಗ ನಾರ್ಮಲಿ ನಾವು ನೀವೇ ನಾನು ನೋಡಿದ ಮಟ್ಟಿಗೆ ಲೇಡೀಸ್ ಉರುಳು ಸೇವೆ ಮಾಡ್ತೀವಿ ಅಂತ ಬಂದಾಗ ನಮ್ಮ ಒಂದು ಬಟ್ಟೆಗಳು ಆ ಕಡೆ ಈ ಕಡೆ ಜರುಗುವಂಥ ಸಂದರ್ಭಗಳು ಜಾಸ್ತಿನೇ ಇರುತ್ತೆ. ಆ ಒಂದು ಟೈಮ್ನಲ್ಲಿ ಗಂಡಸರು ಪಾಪ ಆ ಒಂದು ಬಟ್ಟೆನ ಸರಿ ಉರುಳು ಸೇವೆ ಹೆಂಗಸರು ಮಾಡ್ತಾ ಇರ್ತಾರೆ. ಆ ಒಂದು ಬಟ್ಟೆನ ಸರಿ ಮಾಡೋವಂಥ ಕೆಲಸನ ಗಂಡಸರು ಮಾಡ್ತಾ ಇರ್ತಾರೆ. ಬಟ್ ಉರುಳು ಸೇವೆ ಮಾಡೋರು ಒಂದು ಫ್ಲೋನಲ್ಲಿ ಹೋಗ್ತಾ ಇರ್ತಾರೆ. ಅದೇ ರೀತಿ ಬಕ್ಕೊಂಡು ಗಂಡಸರು ಕೂಡ ಅವ್ರ ಬಟ್ಟೆ ಸರಿ ಮಾಡೋಕ್ಕೆ ಆಗೋದು ಇಲ್ಲ. ಬಟ್ ಆ ಕಡೆ ಈ ಕಡೆ ನೋಡಿದಾಗ ಅವ್ರಿಗೂ ಒಂಥರ ಮುಜುಗರ ಆಗುತ್ತೆ. ಇದು ನಾನು ಕಣ್ಣಾರೆ ಕಂಡಂತಹ ಒಂದು ದೃಶ್ಯ ಇದು. ಆ ಥರ ಆಗ್ತಾ ಇರುತ್ತೆ. ಸೊ ಆ ಒಂದು ಟೈಮ್ನಲ್ಲಿ ಅವರು ಏನು ಮಾಡೋಕ್ಕಾಗಲ್ಲ. ಈವನ್ ನಾನು ಏನು ಮಾಡಿದ್ದೆ ಅಂತಂದರೆ, ಅರ್ಧ ಪ್ರದಕ್ಷಿಣೆ ಹಾಕಿ ನನ್ನ ಕೈ ಕಾಲೆಲ್ಲ ನಡುಗ್ ಬಂದು ಮತ್ತೆ ಎದ್ದು ನಮಸ್ಕಾರ ಹಾಕೋ ಅಷ್ಟು ಶಕ್ತಿ ಇರ್ತಾ ಇರಲಿಲ್ಲ. ಒಂದು ಅರ್ಧ ಪ್ರದಕ್ಷಿಣೆ ಹಾಕೋವರೆಗೂ ಒಂದು ಹೆಜ್ಜೆ ನಮಸ್ಕಾರ ಹಾಕಬೇಕಾದ್ರೆ ಒಂದು ಫ್ಲೋನಲ್ಲಿ ಬಂದುಬಿಡ್ತೀವಿ. ಆಮೇಲೆ ಸ್ವಲ್ಪ ಸ್ಲೋ ಆಗ್ತೀವಿ ನಾವು. ಮತ್ತೆ ಬಗ್ಗಿ ಎದ್ದು ನಮಸ್ಕಾರ ಮಾಡೋಕ್ಕೆ ಒಂಥರ ತೊಡೆ ಎಲ್ಲ ನಡುಗ್ತಾ ಇರುತ್ತೆ. ಆ ಒಂದು ಟೈಮ್ನಲ್ಲಿ ನನ್ನ ಜೊತೆ ನನ್ನ ತಂಗಿ ಬಂದಿದ್ಲು. ಅವಳು ಇಟ್ಕೊಳ್ಳೋದಕ್ಕೆ ಬಂದಾಗ ನಾನು ಎದ್ದೊಳ್ಬೇಕಾದ್ರೆ ಒಂದು ಅಂದರೆ ಅರ್ಲಿ ಮಾರ್ನಿಂಗ್ ಮಾಡ್ತಿರ್ತೀನಿ ಅಲ್ವ, ಒಂಥರ ತಲೆ ಸುತ್ತದಂಗೂ ಕೂಡ ಆಗ್ತಾ ಇರುತ್ತೆ. ಆ ಒಂದು ಟೈಮ್ನಲ್ಲಿ ಪಾಪ ಅವಳು ನನ್ನನ್ನು ಹಿಡ್ಕೊಳ್ಳೋಕೆ ಬಂದಾಗ ನನ್ನ ಪಕ್ಕದಲ್ಲಿ ನಾನು ಕಂಡಂಥ ದೃಶ್ಯ ಆ ಥರ ಇದಾಗಬೇಕಾದ್ರೆ ಆ ಒಂದು ಜೆಂಟ್ಸ್ ಏನು ಬಂದಿದ್ರು ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಾನು ನನ್ನ ತಂಗಿ ಏನು ಬಂದಿದ್ರು ಅವ್ರಿಗೆ ಹೇಳಿ ಕಳಿಸ್ದೆ, ಅವರು ಉರುಳು ಸೇವೆ ಮಾಡೋವರೆಗೂ ಅವ್ರಿಗೆ ಹೆಲ್ಪ್ ಮಾಡು ಅಂತ ಅಂದ್ಬಿಟ್ಟು ಹೇಳಿ ಕಳಿಸಿದ್ದೆ. ಹಾಗಾಗಿ ನಾನು ಮಂತ್ರಾಲಯಕ್ಕೆ ಹೋಗೋ ಲೇಡೀಸ್ಗಳು ಯಾರೇ ಆಗಿದ್ರೂ ಕೂಡ ಅಕಸ್ಮಾತ್ ನೀವು ಮಾಡಲೇಬೇಕು ಉರುಳು ಸೇವೆ ಅನ್ನೋದು ನಿಮ್ಮ ಒಂದು ಮೈಂಡಲ್ಲಿ ಇತ್ತು ಅಂತಂದರೆ ಮಾಡಿ. ಬಟ್ ಯಾರಾದರೂ ಲೇಡೀಸ್ನ ನಿಮ್ಮ ಪಕ್ಕದಲ್ಲಿ ಇಟ್ಕೊಂಡು ಮಾಡಿ. ಬಟ್ ಗಂಡಸ್ರು ಪಾಪ ಅವ್ರಿಗೆ ಏನು ಗೊತ್ತಾಗುತ್ತೆ, ಗೊತ್ತಿರೋರು ಇರ್ತಾರೆ, ಗೊತ್ತಿಲ್ಲದೆ ಇರೋರು ಇರ್ತಾರೆ, ಅದು ನನಗೆ ಗೊತ್ತಿಲ್ಲ. ಬಟ್ ಅವ್ರಿಗೆ ಪಾಪ ಏನೂ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ನಾನು ನನ್ನ ತಂಗಿನ ನಾನು ಕಳಿಸ್ಕೊಟ್ಟೆ, ಅವ್ರು ಉರುಳು ಸೇವೆ ಮಾಡೋವರೆಗೂ ಅವ್ರಿಗೆ ಹೆಲ್ಪ್ ಮಾಡಿಬಿಟ್ಟು ಬಾ ಅಂತ ಅಂದ್ಬಿಟ್ಟು. ಪಾಪ ಅವಳು ಹೋಗಿ ಆ ಒಂದು ಅವರು ಏನು ಉರುಳು ಸೇವೆ ಮಾಡೋವರೆಗೂ ಅವ್ರಿಗೆ ಹೆಲ್ಪ್ ಮಾಡಿಬಿಟ್ಟು ಬಂದಳು. ಆಮೇಲೆ ನಾನು ಅಷ್ಟರಲ್ಲಿ ನಾನು ಹೆಜ್ಜೆ ನಮಸ್ಕಾರ ಮುಗಿಸಿದ್ದೆ. ಇದೊಂದು ನಾನು ಕಂಡಂಥ ದೃಶ್ಯ. ಹಾಗಾಗಿ ಫಸ್ಟ್ ಆಫ್ ಆಲ್ ಮಾಡಲೇಬಾರ್ದು ನೀವು, ಅದರಲ್ಲೂ ಅದಕ್ಕೂ ಮೀರಿ ಮಾಡ್ತೀವಿ ಅಂತ ಅಂದಾಗ ಇದನ್ನೆಲ್ಲ ಒಂದು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ.
ಅಂದರೆ ನಾನು ಮಂತ್ರಾಲಯದಲ್ಲಿ ಮಾತ್ರನೇ ನಾನು ಉರುಳು ಸೇವೆ ಮಾಡಬಾರ್ದು ಅಂತ ಹೇಳ್ತಾ ಇರೋದು. ಯಾಕೆ ಅಂತಂದರೆ ಈ ಹಿಂದೆನೂ ನಾನು ಹೇಳಿದ್ದೀನಿ, ಯತಿಗಳು ನೆಲೆಸಿರುವಂತಹ ಜಾಗದಲ್ಲಿ ನಮ್ಮ ಒಂದು ಪ್ರೈವೇಟ್ ಪಾರ್ಟ್ಸ್ ಅನ್ನೋದೇನಿರುತ್ತೆ ಭೂಮಿ ತಾಯಿಗೆ ಸ್ಪರ್ಶ ಆಗಬಾರ್ದು ಅನ್ನೋದು ಒಂದು ಅರ್ಥ ಆಗೋ ರೀತಿಲಿ ಹೇಳಬೇಕು ಅಂತ ಅಂದರೆ. ಸೊ ಅದು ನಿಮ್ಮ ಇದರಲ್ಲಿ ಮೈಂಡಲ್ಲಿ ಹೇಗೆ ಬರುತ್ತೆ ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಅಕಸ್ಮಾತ್ ನೀವು ಮಾಡಲೇಬೇಕು ಅಂತಂದರೆ ಯಾರಾದರೂ ಲೇಡೀಸ್ನ ಇಟ್ಕೊಂಡು ನೀವು ಉರುಳು ಸೇವೆನ ಮಾಡಿ ಅಂತ ಹೇಳ್ತೀನಿ ನಾನು. ಹಾಗೆಯೇ ಕೆಲವೊಬ್ರು ಕೇಳಿದ್ರಿ, ಹೆಜ್ಜೆ ನಮಸ್ಕಾರನೂ ನಮ್ಮ ಕೈಲಿ ನಾನು ಮಾಡೋದಕ್ಕಾಗಲ್ಲ, ಉರುಳು ಸೇವೆನೂ ಮಾಡೋದಕ್ಕಾಗಲ್ಲ, ಬೇರೆ ಯಾವ ರೀತಿ ಸೇವೆನ ಮಾಡ್ಬೋದು ಅಂತ ಅಂದ್ಬಿಟ್ಟು ಕೇಳಿದ್ರಿ. ಆ ಒಂದು ಪ್ರಶ್ನೆಗೆ ನನ್ನ ಉತ್ತರ ಏನು ಅಂತಂದರೆ, ಒಂದು ಪ್ರದಕ್ಷಿಣೆಗೆ ನೀವು 6 ನಮಸ್ಕಾರಗಳನ್ನ ಹಾಕ್ಬೋದು. ಹೇಗೆ ಅಂತಂದರೆ, ಆಂಜನೇಯ ಸ್ವಾಮಿ ಹಿಂಬದಿನಲ್ಲಿ ಒಂದು ನಮಸ್ಕಾರ ಹಾಕ್ಬೋದು, ಶ್ರೀ ವಾದೀಂದ್ರ ತೀರ್ಥರು ಎದುರು ಭಾಗದಲ್ಲಿ ಒಂದು ನಮಸ್ಕಾರ ಹಾಕ್ಬೋದು. ಹಾಗೆ 4 ಮೂಲೆಗಳು ಏನಿದೆ, 4 ಮೂಲೆಗಳಲ್ಲೂ ಕೂಡ ಒಂದೊಂದು ನಮಸ್ಕಾರಗಳನ್ನ ನೀವು ಹಾಕಿದ್ರಿ ಅಂತಂದರೆ ಒಂದು ಪ್ರದಕ್ಷಿಣೆಗೆ 6 ನಮಸ್ಕಾರ ಆಗುತ್ತೆ. ಈ ರೀತಿಯೂ ಕೂಡ ನೀವು ಕೈಲಾಗದೇ ಇರೋರು ಈ ಒಂದು ಸೇವೆ ಈ ರೀತಿಯೂ ಕೂಡ ನೀವು ಸಂಕಲ್ಪ ಮಾಡಿಕೊಂಡು ನೀವು ಸೇವೆನ ಮಾಡ್ಬೋದು. ಇದೇ ರೀತಿ ನೀವು ಮೂರು ಪ್ರದಕ್ಷಿಣೆ ಹಾಕ್ತೀವಿ ಅಂತ ಅಂದ್ಕೊಂಡ್ರಿ ಅಂತಂದರೆ 6 ಮೂರ್ಲಿ 18, 18 ನಮಸ್ಕಾರಗಳು ಆಗುತ್ತೆ 3 ಪ್ರದಕ್ಷಿಣೆಗೆ. ಆ ಥರ ನಿಮಗೆ ಹೇಗೆ ಅನಿಸುತ್ತೆ, ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ಹೇಗೆ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಈ ರೀತಿಯೂ ಕೂಡ ನೀವು ನಮಸ್ಕಾರನ ಮಾಡ್ಬೋದು ಮತ್ತು ಸಂಕಲ್ಪನೂ ಮಾಡ್ಕೊಬೋದು ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನಲ್ಲಿ ನೀವೆಲ್ಲ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಾಗೆ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ ಅಂತಲೂ ಕೂಡ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.